ಉಗ್ರರ ಅಡಗುತಾಣಗಳು ಅಡ್ರೆಸ್ ಇಲ್ಲದಂತೆ ಉಡೀಸಾಗಿವೆ. ಒಂದ್ ಕಡೆ ಮುರಿದ್ಕೆ ಅನ್ನುವಂತಹ ಪ್ರದೇಶ ಮಸಣವಾಗಿ ಪರಿಣಮಿಸಿದೆ. ಉಗ್ರರ ನೆಲೆಗಳು ಉಡೀಸಾಗಿರೋದು. ಬಹಲ್ವಾರ್ಪುರದಲ್ಲಿ ಕಟ್ಟಡ ಛಿದ್ರ ಛಿದ್ರವಾಗಿದೆ. ಸೇನೆಯ ಸೇಡಿನ ಕತೆ ಹೇಳ್ತಾ ಇದೆ ಅಸ್ಥಿ ಪಂಜರದಂತಹ ಕಟ್ಟಡಗಳು. ಮುರಿದ್ಕೆ ಪ್ರದೇಶದಲ್ಲೇ ನಾಲ್ಕು ಕಟ್ಟಡಗಳು ನಾಮಾವಶೇಷವಾಗಿದೆ. ಮಸೀದಿ, ಆಡಳಿತ ಕಚೇರಿ ಹಾಗೆ ಎರಡು ಮನೆಗಳು ಧ್ವಂಸವಾಗಿದೆ. ಸೇನೆ ಮಿಸೈಲ್ ಹೊಡೆತಕ್ಕೆ ಕಸದ ರಾಶಿಯಂತೆ ಪುಸ್ತಕಗಳು ಬಿದ್ದಿವೆ. ಬಹಲ್ವಾರ್ಪುರದಲ್ಲಿ ಜೆಇಎಂ ಕೇಂದ್ರ ಕಚೇರಿಯೇ ನಿರ್ನಾಮವಾಗಿದೆ. ಆ ದೃಶ್ಯಗಳನ್ನ ನಿನ್ನೆಯಿಂದಲೂ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಇನ್ನಷ್ಟು ದೃಶ್ಯಗಳು ನೀವು ನೋಡಬಹುದು, ಯಾವ ರೀತಿ ಛಿದ್ರ ಛಿದ್ರವಾಗಿ ಕಟ್ಟಡಗಳು ಬಿದ್ದಿವೆ. ನಾಮಾವಶೇಷವಾಗಿ ಬಿದ್ದಿರುವಂತಹ ಕಟ್ಟಡಗಳ ದೃಶ್ಯಗಳನ್ನ ನೀವೀಗ ಗಮನಿಸ್ತಾ ಇದ್ದೀರಿ. ಇದನ್ನೇ ಕೇಂದ್ರ ಕಚೇರಿಯಾಗಿ ಮಾಡಿಕೊಂಡು ಉಗ್ರರು ತಮ್ಮ ಪ್ಲಾನ್ಗಳನ್ನ ರೂಪಿಸ್ತಾ ಇದ್ರು, ಶಸ್ತ್ರಾಸ್ತ್ರಗಳ ಕಲಿಕೆಯನ್ನ ನಡೆಸ್ತಾ ಇದ್ರು. ಭಾರತದ ಮೇಲೆ ದಾಳಿಗೆ ಪ್ಲಾನ್ ನಡೆದಿದ್ದು ಇಂತಹದ್ದೇ ಜಾಗದಲ್ಲಿ. ಇಂತಹದ್ದೇ ಜಾಗವನ್ನ ಗುರಿಯಾಗಿಸಿಕೊಂಡಂತಹ ನಮ್ಮ ಭಾರತೀಯ ಸೇನೆಯರು ಸೈನಿಕರು ಇದನ್ನ ಧ್ವಂಸಗೊಳಿಸಿದ್ದಾರೆ. ಇಪ್ಪತ್ತೊಂದು ಕ್ಯಾಂಪ್ಗಳ ಮೇಲೆ ದಾಳಿ ಆಗಿರುವಂಥದ್ದು. ಒಂಬತ್ತು ಉಗ್ರರ ತಾಣ ಉಡೀಸಾಗಿದೆ. ಒನ್ ಬೈ ಒನ್ ನೀವು ಗಮನಿಸ್ತಾ ಇದ್ದೀರಿ ಯಾವ್ಯಾವ ಭಾಗದಲ್ಲಿ ಯಾವ್ಯಾವ ಕಟ್ಟಡ, ಮಸೀದಿ ಸೇರಿದಂತೆ ಅವರ ಉಗ್ರ ಚಟುವಟಿಕೆಗಳಿಗೆ ಹಲವು ಪ್ರದೇಶಗಳನ್ನ ಅವರು ಬಳಸ್ಕೊಳ್ತಾ ಇದ್ರು. ಭಾರತೀಯ ಸೇನೆ ತುಂಬಾ ಜಾಗರೂಕತೆಯಿಂದ ಮಾನವೀಯತೆ ದೃಷ್ಟಿಯನ್ನ ಹೊಂದಿದ್ದು ನಾಗರಿಕರಿಗೆ, ಅಲ್ಲಿನ ನಾಗರಿಕರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಮೇನ್ ಆಗಿ ಹದಿನೈದು ದಿನಗಳಲ್ಲೇ ಒಂದಷ್ಟು ಪ್ಲಾನ್ಗಳನ್ನ ರೂಪಿಸ್ಕೊಂಡು ಎಲ್ಲೆಲ್ಲಿ ಉಗ್ರರ ಅಡಗುತಾಣ ಇದೆ ಅಲ್ಲೇ ಅಟ್ಯಾಕ್ ಮಾಡಿದ್ದಾರೆ. ಪಕ್ಕಾ ಪ್ಲಾನ್, ಒಮ್ಮೆಲೆ ಸಿಡಿತು ಮಿಸೈಲ್ಗಳ ಮಳೆ. Plan number one air strike, plan number two ಭೂಸೇನೆ ದಾಳಿ, ವಾಯುಸೇನೆ ಮತ್ತೆ ಭೂಸೇನೆಯಿಂದ ಬಿಗ್ ಆಪರೇಷನ್. ಉಗ್ರರ ನೆಲೆಗಳ ಮೇಲೆ ಏರ್ ಸ್ಟ್ರೈಕ್ ಮಾಡಿದ್ದು ವಾಯುಸೇನೆ. ಭೂಸೇನೆಯಿಂದಲೂ ಏಕಕಾಲದಲ್ಲಿಯೇ ಕ್ಷಿಪಣಿಯ ದಾಳಿಯಾಗಿದೆ. ಇದೆಲ್ಲವೂ ಕೂಡ ಪಕ್ಕಾ ಪ್ಲಾನ್. ನಾನು ಹೇಳ್ತಾ ಇದ್ದೆ ಹದಿನೈದು ದಿನಗಳಿಂದಲೂ ಯಾವಾಗ ಪಹಲ್ಗಾಮ್ ಅಟ್ಯಾಕ್ ಆಯ್ತು ಪ್ರತಿಯೊಬ್ಬರ ರಕ್ತ ಕೂಡ ಕುದಿತಾ ಇತ್ತು. ನಾಗರಿಕರೇ ಹೇಳ್ತಾ ಇದ್ರು, ನಮ್ಮ ದೇಶದ ಪ್ರತಿಯೊಬ್ಬ ಪ್ರಜೆ ಹೇಳ್ತಾ ಇದ್ರು, ಅವ್ರು ನಮಗ್ ಸಿಕ್ಕರೆ ನಾವೇ ಗುಂಡೇಟನ್ನ ಹೊಡೆದ್ಬಿಡ್ತೀವಿ, ನಾವೇ ಸಾಯಿಸ್ಬಿಡ್ತೀವಿ ಅನ್ನುವಂತಹ ಅಷ್ಟು ಆಕ್ರೋಶಭರಿತವಾಗಿ ಮಾತನಾಡ್ತಾ ಇದ್ರು. ಇನ್ನು ಭಾರತೀಯ ಸೇನೆ ಸುಮ್ನಿರುತ್ತಾ? ಯಾವ ಕಾರಣಕ್ಕೂ ಇಲ್ಲ. ಇದೊಂದ್ ರೀತಿ ಪಕ್ಕಾ ಪ್ಲಾನ್ ಅನ್ನ ಮಾಡ್ಕೊಂಡು ಏರ್ ಸ್ಟ್ರೈಕ್ ಕೂಡ ನಡೀತು, ಹಾಗೆ ಭೂದಾಳಿ ಕೂಡ ನಡೆದಿರುವಂತದ್ದು. ಅಂದ್ರೆ ಒಂದ್ ಕಡೆ ಏರ್ ಸ್ಟ್ರೈಕ್, ವಾಯುಸೇನೆಯಿಂದ ಕ್ಷಿಪಣಿಗಳ ಮುಖಾಂತರವಾಗಿ ಅಲ್ಲಿ ಅಲ್ಲಲ್ಲಿ ಉಗ್ರ ನೆಲೆಗಳನ್ನ ಟಾರ್ಗೆಟ್ ಮಾಡಿ ಅಲ್ಲಿ ಮಿಸೈಲ್ಗಳನ್ನ ಮಿಸೈಲ್ಗಳ ಮೂಲಕವೂ ಕೂಡ ಅಟ್ಯಾಕ್ ಅನ್ನ ಮಾಡಲಾಗಿತ್ತು. ಹೀಗಾಗಿ ಇಷ್ಟು ಸಾಕಷ್ಟು ಕಡೆಗಳಲ್ಲಿ ಉಗ್ರ ನೆಲೆಯನ್ನ ಪತ್ತೆ ಹಚ್ಚೋದಕ್ಕೂ ಕೂಡ ಸಾಧ್ಯವಾಗಿದ್ದು, ಜೊತೆಗೆ ಅಲ್ಲಿ ಧ್ವಂಸ ಮಾಡೋದಕ್ಕೂ ಕೂಡ ಸಾಧ್ಯವಾಗಿದ್ದಂಥದ್ದು. ಪ್ರತಿಯೊಂದು ಪ್ರದೇಶದ ದೃಶ್ಯಗಳನ್ನ ನೀವೀಗ ನೋಡ್ತಾ ಇದ್ದೀರಿ. ಅವರು ಪ್ಲಾನ್ ಅನ್ನ ರೂಪಿಸ್ತಾ ಇದ್ದಂಥದ್ದು, ಉಗ್ರರೆಲ್ಲರೂ ಕೂಡ ಸೇರ್ಕೊಂಡು ಒಂದ್ ರೀತಿ ಸೈನಿಕರಿಗೆ ಕೊಡುವಂತಹ ತರಬೇತಿಯನ್ನ ಉಗ್ರರಿಗೆ ಅಲ್ಲಿ ನೀಡಲಾಗ್ತಾ ಇತ್ತು ಅನ್ನುವಂತಹ ಮಾಹಿತಿ ಕೂಡ ಇದೆ. ಆ ರೀತಿ ಶಸ್ತ್ರಾಸ್ತ್ರ ಸಜ್ಜಿತವಾಗಿ ಒಂದಷ್ಟು ಪ್ಲಾನ್ಗಳನ್ನ ಮಾಡ್ತಾ ಯಾವ ರೀತಿ ಅಟ್ಯಾಕ್ ಅನ್ನ ಮಾಡಬೇಕು, ಎಲ್ಲೆಲ್ಲಿ ಅಟ್ಯಾಕ್ ಅನ್ನ ಮಾಡಬೇಕು, ದೊಡ್ಡ ದೊಡ್ಡ ಮಾಸ್ಟರ್ ಮೈಂಡ್ಗಳು ಕೂಡ ಇಲ್ಲೇ ಬರ್ತಾ ಇದ್ರು. ಯಾಕೆಂದ್ರೆ ಇದೊಂದು ರೀತಿ ಪ್ರಧಾನ ಕಚೇರಿ ರೀತಿ ಅವರಿಗೆ. ಹೀಗಾಗಿ ಅಂತಹ ಕಚೇರಿಗೆ ಆಗಮಿಸಿ ಸಾಕಷ್ಟು ಪ್ಲಾನ್ ಅನ್ನ ರೂಪಿಸ್ತಾ ಇದ್ದಂತಹ ಉಗ್ರರಿಗೆ ತಕ್ಕ ಶಾಸ್ತಿಯಾಗಿದೆ.